Hey guys, welcome back. ಹೇಗಿದ್ದೀರಾ ಎಲ್ಲರೂ? ಆರಾಮಲ್ಲ? ನಾನು ಚೆನ್ನಾಗಿದ್ದೀನಿ. ತುಂಬ ದಿನ ಆಯಿತು ವೀಡಿಯೋಸ್ ಯಾವುದು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ತುಂಬ ಬ್ಯುಸಿ ಇದ್ದೆ. ದಮನ್ ಬರ್ತ್ಡೇ ಆಯಿತು, ಹಾಗೆ ನಮ್ಮ ಹಬ್ಬನೂ ಕಳೀತು. ನಾನು ಟೆಂಪಲ್ ಕೂಡ ಹೋಗಿದ್ದೆ. ವೀಡಿಯೋಸ್ ಹಾಕಬೇಕು ಅಂದ್ಕೊಂಡಿದ್ದೆ, ಆದರೆ ವೀಡಿಯೋಸ್ ಯಾವುದು ಹಾಕ್ಲಿಕ್ಕಾಗಲಿಲ್ಲ. ರೆಕಾರ್ಡ್ ಮಾಡ್ಕೊಂಡಿದ್ದೆ, ಎಡಿಟ್ ಮಾಡಲಿಕ್ಕೆ ನನಗೆ ಟೈಮ್ ಆಗ್ತಾ ಇರಲಿಲ್ಲ. ಸೊ ಇವತ್ತು ನಾನು ಹಬ್ಬದ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಬ್ಬ ಕಳೆದು almost ten to twelve days ಆಗಿದೆ, ಆದರೂ ಪರವಾಗಿಲ್ಲ. ನಾನು ನಿಮಗೆ ಹೇಳಿದ್ದೆ ನನ್ನ ಇಂಟ್ರೊಡಕ್ಷನ್ ವೀಡಿಯೋದಲ್ಲಿ ಕೊಡಗಿನ ಆಚಾರ ವಿಚಾರಗಳ ಬಗ್ಗೆ ನಾನು ನಿಮಗೆ ವೀಡಿಯೋಸ್ ಹಾಕ್ತೀನಿ ಅಂತ. ವೀಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾವು ಹಬ್ಬನ
ಯಾವ ಥರ ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ ಅಂತ. ಇದು ನನ್ನ ಅಪ್ಪ ಸಿಹಿ ಕುಂಬಳಕಾಯಿ ಕುಯ್ತಾ ಇದ್ದಾರೆ, ನನ್ನ ಮನೆಯಲ್ಲೇ ನಟ್ಟಿದ್ದೆ. ಮತ್ತು ಈ ಹಬ್ಬಕ್ಕೆ ಸ್ಪೆಷಲ್ ನಮಗೆ ಸಿಹಿ ಕುಂಬಳಕಾಯಿ ಗ್ರೇವಿ ಟೈಪ್ ಮಾಡ್ತೀವಿ, ಇಲ್ಲ ಪಲ್ಯ ಮಾಡ್ತೀವಿ, ಜೊತೆಗೆ ದೋಸೆ ಕಾಂಬಿನೇಷನ್. ಬೆಳಗ್ಗೆ ಎದ್ದ ಹಾಗೆ ನಾವು ಅದು ಪೂಜೆ ಎಲ್ಲ ಮುಗಿಸಿದ ಮೇಲೆ ಅದರಲ್ಲಿ ನಾವು ದೋಸೆ ಮತ್ತು ಸಿಹಿ ಕುಂಬಳಕಾಯಿ ಪಲ್ಯ ಮಾಡಿಬಿಟ್ಟು ಗದ್ದೆಲಿಟ್ಟು ಬರ್ತೀವಿ. ಅದು ನಮ್ಮ ಪದ್ಧತಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಹಸ್ಬೆಂಡ್ ಸ್ನಾನ ಮುಗಿಸ್ಕೊಂಡು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಅವ್ರದ್ದು ಸ್ನಾನ ಮುಗ್ದಿದೆ, ಪೂಜೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀವಿ. ನಾನು ನನ್ನ ಅತ್ತೆ ಸ್ಯಾರಿ ಹಾಕಿದ್ದೆ. ನಾನು ಲಾಸ್ಟ್ ಇಯರ್ ಕೂಡ ಅಷ್ಟೇ ಸಂ ಕಾವೇರಿ ಸಂಕ್ರಮಣಕ್ಕೆ ಅತ್ತೆ ಸ್ಯಾರಿ ಹಾಕಿದ್ದೆ. ಈ ವರ್ಷವೂ ಅಷ್ಟೇ ಅತ್ತೆ ಸ್ಯಾರಿ ಹಾಕ್ಕೊಂಡಿದ್ದೀನಿ. ನಾನು, ಹಸ್ಬೆಂಡ್, ಮಗು, ಅಪ್ಪ ಸೇರಿಕೊಂಡು ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ. ಪೂಜೆ ಎಲ್ಲ ಆದಮೇಲೆ ನಾನು ಅತ್ತೆ ಮಾವನ ಆಶೀರ್ವಾದ ತಗೊಂಡೆ. ಅದಾದಮೇಲೆ ಹಸ್ಬೆಂಡ್ ಮತ್ತು ಅಪ್ಪನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡೆ. ಇನ್ನು ನಾವು ಜಾಯಿಂಟ್ ಫ್ಯಾಮಿಲಿ. ಜಾಯಿಂಟ್ ಫ್ಯಾಮಿಲಿ ಅಂದರೆ ಒಂದೇ ಮನೇಲಿಲ್ಲ. ಮುಂಚೆ ಎಲ್ಲ ಒಂದೇ ಮನೇಲಿ ಇದ್ರಂತೆ, ಇವಾಗೆಲ್ಲ ಅಕ್ಕಪಕ್ಕದಲ್ಲಿ ಮನೆ ಮಾಡಿ ಶಿಫ್ಟ್ ಆಗಿದ್ದಾರೆ. ಸೊ ನಮ್ಮ ಮನೇಲಿ ಪೂಜೆ ಮುಗಿದ ಮೇಲೆ ಎಲ್ಲರ ಮನೆಗೆ ಹೋಗಿ ದೇವರಿಗೆ ಅಕ್ಷತೆ ಹಾಕಿ ಆಮೇಲೆ ಹಿರಿಯರಿಗೆ ನಮಸ್ಕಾರ ಮಾಡಿ ಬಂದ್ವಿ. ಇಲ್ಲಿ ಒಂದು ಐದಾರು ಮನೆ ಇದೆ, ಅವ್ರ ಮನೆಗೆಲ್ಲ ಹೋಗಿ ಬಂದ್ವಿ. ಬ್ರೇಕ್ಫಾಸ್ಟ್ ಮಾಡೋಷ್ಟೊತ್ತಿಗೆ ಲೇಟಾಗಿತ್ತು, ಅಂದರೆ ಎಲ್ಲ ಮನೆಗೆ ಹೋಗಿ ಬರಬೇಕಿತ್ತಲ್ಲ. ಸೊ ನಾವು ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡಿದ್ದು. ನಾನು ಏನು ಮಾಡಿದ್ದೆ ಅಂದರೆ ಏನು ಮಾಡ್ತಾಯಿದ್ದೀನಿ ಅಂತ ನಿಮಗೆ ಆಲ್ರೆಡಿ ಹೇಳಿದ್ದೀನಿ. ರೆಸಿಪಿ ನೆಕ್ಸ್ಟ್ ಹಾಕ್ತಾಯಿದ್ದೀನಿ ನೋಡಿ. ಆ್ಯಕ್ಚುಲಿ ಈ ಹಬ್ಬ ಕಳೆದು ಒನ್ ಮಂತ್ ಆಗೋಗಿದೆ. ನಾನು ನಿಮಗೆ ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದೆ ಟೆನ್ ಟು ಟ್ವೆಲ್ ಡೇಸ್ ಆಗೋಗಿದೆ ಅಂತ. ಅದು ಮುಂಚೆನೇ ನಾನು ವಾಯ್ಸ್ ಕೊಟ್ಟಾಗಿತ್ತು. ಸೊ ಈ ಹಬ್ಬ ಕಳೆದು ಒನ್ ಮಂತ್ ಆಗಿದೆ. ನಾನು ಒನ್ ಮಂತ್ ತುಂಬ ಬ್ಯುಸಿ ಇದ್ದೆ, ಅದಕ್ಕೆ ಏನೂ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ಇನ್ನು ಮುಂದೆ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ಹಾಗೆ ನನಗೆ ಹೇಗೆ ಸಪೋರ್ಟ್ ಮಾಡ್ತಿದ್ರಿ ಹಾಗೆಯೇ ಸಪೋರ್ಟ್ ಮಾಡ್ತಾ ಬನ್ನಿ. ಕೆಲವರು ಕಮೆಂಟ್ ಮಾಡಿದ್ರಿ ಯೂಟ್ಯೂಬಲ್ಲಿ ವೀಡಿಯೋಸ್ ಬರ್ತಾ ಇಲ್ಲ, ವೀಡಿಯೋಸ್ ಹಾಕಿ ಅಂತ. ತುಂಬ ಖುಷಿ ಆಯಿತು ನನಗೆ, ನನ್ನ ವೀಡಿಯೋಸ್ಗೆ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ. ಹಾಗೆ ಕಸಿನ್ಸ್ ಮತ್ತು ಕೆಲವರು ಮದುವೆಯಲ್ಲಿ ಕಂಡವರು, ನನ್ನ ತಂಗಿ ಮದುವೆಯಲ್ಲಿ ಕಂಡವರೆಲ್ಲ ಕೇಳಿದ್ರಿ, ನನ್ನ ಕಸಿನ್ಸ್ ಕೂಡ ಕೇಳಿದ್ರಿ, ಹಾಂ ವೀಡಿಯೋಸ್ ಅಪ್ಲೋಡ್ ಮಾಡಿ, ಯಾಕೆ ವೀಡಿಯೋಸ್ ಹಾಕ್ತಾ ಇಲ್ಲ, ಏನಾಯಿತು ಅಂತ. ತುಂಬ ಖುಷಿ ಆಯಿತು ನೀವು ಕೂಡ ನನ್ನ ವೀಡಿಯೋಸ್ಗೆ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ. ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಇನ್ಮೇಲೆ ನಾನು ವೀಡಿಯೋಸ್ ಹಾಕೋದನ್ನು ನಿಲ್ಲಿಸೋದಿಲ್ಲ, ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ತೀನಿ, ಸಪೋರ್ಟ್ ಮಾಡ್ತಾ ಇರಿ.
ಪೂಜೆ ಮುಗೀತು. ನಮಗೆ ಹೂ ಸಿಕ್ಕಿರಲಿಲ್ಲ, ಮನೇಲಿ ಹೂ ಬಿಟ್ಟಿರಲಿಲ್ಲ. ಸೊ ನಾವು ಹಿಂದಿನ ದಿನ ಟೆಂಪಲ್ಗೆ ಹೋಗಿದ್ವಿ. ಟೆಂಪಲಿಂದ ಬರುವಾಗ ಒಬ್ಬರಿಗೆ ಹೇಳಿದ್ವಿ ಹೂ ತಂದು ಕೊಡಿ ಅಂತ, ಅವರು ಹೂ ತಂದು ಕೊಟ್ಟಿದ್ದರು. ಪೂಜೆ ಎಲ್ಲ ಮುಗಿದ ಮೇಲೆ ನಾನು ನೋಡಿದ್ದು ತೆಂಗಿನಕಾಯಲ್ಲಿ ಹೂ ಬಂದಿತ್ತು. ಹಣ್ಣುಕಾಯಲ್ಲಿ ಹೂ ಬಂದಿದ್ದರೆ ತುಂಬ ಒಳ್ಳೆಯ ಶಕುನ ಅಂತೆ. ಸೊ ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇದೆಯಲ್ಲ. ನಾನಿವಾಗ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಪಂಪ್ಕಿನ್ ಗ್ರೇವಿ ಮಾಡ್ತಾಯಿದ್ದೀನಿ. ಅದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕಿದ್ದೀನಿ. ಅದೆಲ್ಲ ರೆಡಿ ಆದಮೇಲೆ ನಾನು ಕಟ್ ಮಾಡಿರೋ ಪಂಪ್ಕಿನ್ನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೆಂದಾದಮೇಲೆ ಬೆಲ್ಲ ಅಥವಾ ಸಕ್ಕರೆ ಹಾಕ್ಕೋಬೇಕು. ನಾನಿಲ್ಲಿ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಬೆಲ್ಲ ಇರಲಿಲ್ಲ. ಸ್ವಲ್ಪ ನೀರು ಹಾಕಿ ಬೇಯಿಸ್ಕೋಬೇಕು. ಟರ್ಮರಿಕ್ ಪೌಡರ್ ಹಾಕಬೇಕು. ಕೆಲವರು ಟರ್ಮರಿಕ್ ಪೌಡ್ರ್ ಹಾಕಲ್ಲ, ಅದು ಯೆಲ್ಲೋ ಕಲರ್ ಇರುತ್ತೆ ಅಂತ. ನಾನು ಟರ್ಮರಿಕ್ ಪೌಡ್ರ್ ಹಾಕ್ತೀನಿ. ಟರ್ಮರಿಕ್ ಪೌಡ್ರ್ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಾನೀಗ ಸಕ್ಕರೆ ಹಾಕೋತಾ ಇದ್ದೀನಿ. ನಾನು ಮೊದಲೇ ಹೇಳಿದ್ದೆ ನಿಮಗೆ, ನಮ್ಮಲ್ಲಿ ಏನೇ ಹಬ್ಬ ಹರಿದಿನ ಫಂಕ್ಷನ್ ಏನಿದ್ದರೂ ಮೆಹಂದಿ ಇಡೋದನ್ನು ಮರೆಯೋದಿಲ್ಲ ಅಂತ. ನಾನು ಮೆಹಂದಿ ಇಟ್ಟಿದ್ದೆ. ದೋಸೆ ಮತ್ತು ಪಂಪ್ಕಿನ್ ಗ್ರೇವಿ ರೆಡಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.